ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome back to Nikhisuni YouTube channel. ನಾವೆಲ್ಲರೂ ಇವತ್ತು ನಮ್ಮ ಕೆಲಸಗಳಿಗೆ ರಜೆ ತಗೊಂಡು ನಮ್ಮ ಲೈಫಲ್ಲೇ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಪರ್ಸನ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಹಬ್ಬ, ಹಬ್ಬ ಮೀನ್ಸ್ ಹುಟ್ಟಿದಬ್ಬ. So happy birthday once again my dear little dad. ನಾವು ನಮ್ಮನೆಯಿಂದ ರೆಡಿಯಾಗಿ ಹೋಗೋಷ್ಟ್ರೊಳಗೆ ಮಧ್ಯಾಹ್ನ ಆಗೋಗಿತ್ತು. ಸೊ ಅವ್ನು ಆಲ್ರೆಡಿ ನೋಡಿ ಹೋಗಾಗಿತ್ತು. ಇವತ್ತು ಅಲ್ಲೆಲ್ರಿಗೂ ಸ್ವೀಟ್ ಕೊಟ್ಟು ಇವತ್ತಿನ ದಿನ ಅವ್ರನ್ನೆಲ್ಲರ ಹತ್ರ ವಿಶ್ ಮಾಡಿಸ್ಕೊಂಡ್ ಬರ್ಬೇಕು ಅಂತ. ನಮ್ ಬಾಸ್ ಎಂಟ್ರಿ ನೋಡಿ ನಮ್ಮನ್ನೆಲ್ಲ ನೋಡಿ ಫುಲ್ ಶಾಕ್ ಆಗಿದ್ದೀನಿ, ಫುಲ್ ಎಕ್ಸೈಟ್ ಅವನ್ಗೆ. ಅದ್ ನೋಡಿ ನಮ್ಗೇನೆ ತಡಿಯಕ್ಕಾಗ್ಲಿಲ್ಲ. ನಮ್ಮನ್ನೆಲ್ಲ ನೋಡ್ಬಿಟ್ಟು ಫುಲ್ ಖುಷಿಯಾಗಿ ಅವನಿಗೆ ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅವನನ್ನ ಊರಲ್ಲಿ ಕಾನ್ವೆಂಟಿಗೆ ಸೇರ್ಸೋ ಪ್ಲಾನ್ ಇದೆ. ಸೊ ಅವ್ನಿಗೆ ಅಭ್ಯಾಸ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರ ಮಮ್ಮಿ ಪಪ್ಪ ಇಲ್ಲಿ ಸ್ವಲ್ಪ ದಿನ ಅಂಗನವಾಡಿ ಕಳಿಸ್ಬೇಕು ಅಂತ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ತುಂಬಾ ಇಷ್ಟಪಟ್ಟು ಹೋಗ್ತಾನೆ ಅವನು. ಸೊ ನಮ್ಗೆ ಇವಾಗ ಯಾವುದೇ ಭಯ ಇಲ್ಲ, ಆರಾಮಾಗಿ ಅವನ್ನ ಸ್ಕೂಲಿಗೆ ಸೇರಿಸ್ಬೋದು. ಅಲ್ಲಿ ಅವ್ರ ಟೀಚರ್ಸ್ಗೆ ಮತ್ತೆ ಅವ್ನ ಫ್ರೆಂಡ್ಸ್ ಯಾರ್ಯಾರಿದ್ರು ಅವ್ರಿಗೆಲ್ಲ ಸ್ವೀಟ್ ಕೊಟ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಸ್ವೀಟ್ ಕೊಡ್ತಾ ಇದ್ದಾನೆ. ಮಕ್ಳಿಗೆ ಬರ್ಡೇ ಅಂದ್ರೇನೆ ಸ್ವೀಟ್ಸ್, ಕೇಕ್ ಮತ್ತೆ ಗಿಫ್ಟ್ ಇದೆ ಅಲ್ವಾ, ಅವ್ರ ಮೈಂಡ್ ಅಲ್ಲಿ ಇರುತ್ತೆ. ಸೊ ಅವರಿಗೂ ಅಷ್ಟೇನೆ, ಎಲ್ಲ ಅಲ್ಲಿ ಎಲ್ಲೋ ಇರೋ ಮಕ್ಳಿಗೆಲ್ಲಾನು ಅದೇ ಫೀಲ್ ಕೂಡ ಇತ್ತು. ನಮ್ಮ ಹವಿಶ್ ರಾಜ್ಗೂ ಕೂಡ ಅದೇ ತರ ಫೀಲ್ ಇತ್ತು. ಸೊ ಅಲ್ಲಿ ಎಲ್ರಿಗೂ ಸ್ವೀಟ್ ಕೊಟ್ಬಿಟ್ಟು ಮುಗ್ದಾದ್ಮೇಲೆ ನಾವು ಮನೆಗೆ ಹೋಗೋಣ, ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಪ್ಲಾನ್ಸ್ ತುಂಬಾ ಇತ್ತು, ಆದ್ರೆ ಗೊತ್ತಿಲ್ಲ ಯಾಕೋ ಅಲ್ಲಿ ಅವನ್ ಬರ್ಡೇಗಂತಾನೆ ಒಂದ್ ಮಂತ್ ಇಂದ ಪ್ಲಾನ್ ಮಾಡಿದ್ವಿ. ಸೊ ಅದೇನೋ ಹೇಳ್ತಾರಲ್ಲ, ಅದಕ್ಕೆ ಯಾವತ್ತೂ ಮುಂಚೆ ಯಾವ್ದನ್ನು ಪ್ಲಾನ್ ಮಾಡ್ಬಾರ್ದು, ಆಸೆ ಪಡ್ಬಾರ್ದು ಅಂತ ಹೇಳೋದು ಕೂಡ ಹೌದಲ್ವಾ. ಸೊ ಆ ಪ್ಲಾನ್ ಎಲ್ಲ ಅವತ್ತಿನ ದಿನ ಉಲ್ಟಾ ಹೊಡಿತು. ಸೊ ಎಲ್ಲ ಕ್ಯಾನ್ಸಲ್ ಆಗಿ ಅವ್ನ್ ಬರ್ಡೇ ಸೆಲೆಬ್ರೇಷನ್ನೇ ಬೇಡ, ಜಸ್ಟ್ ಒಂದ್ ಸಿಂಪಲ್ ಆಗಿ ಕೇಕ್ ಕಟ್ ಮಾಡೋಣ ಅಂತ ಪ್ಲಾನ್ ಆಯ್ತು. ಅದೇ ರೀತಿ ಅವ್ರ ಪಪ್ಪ ಅವನನ್ನ ಸ್ಕೂಲಿಗೆ ಬಿಟ್ಟು ಬಂದಿದ್ರು, ಅಂದ್ರೆ ಅಂಗನವಾಡಿಗೆ ಬಿಟ್ಟು ಬಂದಿದ್ರು. ಸೊ ನಾವು ಡೈರೆಕ್ಟ್ ಆಗಿ ಅವನನ್ನ ಅಲ್ಲೇ ಮೀಟ್ ಮಾಡೋಣ ಅಂತ ಅಲ್ಲಿ ಹೋಗಿ ಮೀಟ್ ಮಾಡಿ ಅವನಿಗೆ ಸ್ವಲ್ಪ ಸ್ವೀಟ್ ತಿನ್ಸಿ, ಹಾಗೆ ಅವನು ಎಲ್ರಿಗೂ ಸ್ವೀಟ್ ಕೊಟ್ಟಾಯ್ತು. ಅದನ್ನ ಮುಗಿಸ್ಕೊಂಡ್ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಅವ್ನು ನೋಡಂತೂ ಅವ್ನ್ ಖುಷಿ ತಡಿಯಕ್ಕೆ ಆಗ್ತಾ ಇಲ್ಲ, ಅಷ್ಟು ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ. ಅವ್ರ ಪಪ್ಪನ ಹತ್ರನೇ ಹೋಗ್ತಾ ಇಲ್ಲ ಅವನು, ಅಷ್ಟು ಖುಷಿ ಆಗ್ಬಿಟ್ಟಿದ್ದಾನೆ. ಸೊ ನಾವ್ ಅಲ್ಲಿಂದ ಮನೆಗೆ ಹೋಗ್ತಾ ಇದೀವಿ. ಹೀಗೆ ಕಾರ್ ಮತ್ತೆ ಈ ಬುಲೆಟ್ ಬೈಕ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಅಂದ್ರೆ ಎಷ್ಟು ಇಷ್ಟ ಆಗುತ್ತೆ. ಯಾವಾಗ್ಲೂ ಕಾರ್ ಬೈಕ್ ಅದ್ ಎರಡನ್ನೇ ಇಷ್ಟ ಪಡ್ತಾ ಇರ್ತಾನೆ ಜಾಸ್ತಿ ಅವನು. ನಮ್ ಕಾರ್ ವಾಶ್ ಮಾಡಿಲ್ಲ, ಎಷ್ಟು ಗಲೀಜಾಗಿದೆ. ಆಕ್ಚುಲಿ ನಾವು ಕಾರಲ್ಲಿ ಹೋಗೋ ಪ್ಲಾನ್ ಇರ್ಲಿಲ್ಲ, ಸೊ ಹಾಗಾಗಿ ವಾಶ್ ಮಾಡಿಲ್ಲ. ಮತ್ತೆ ಸಡನ್ ಪ್ಲಾನ್ ಆಯ್ತು ಕಾರಲ್ಲೇ ಹೋಗೋಣ ಅಂತ, ಹಂಗಾಗಿ ತೊಳಿಯಕ್ಕಾಗಿಲ್ಲ ಅಷ್ಟೇನೆ. ಇಲ್ಲಿ ನೋಡಿ ಕಿಟಕಿಲಿ ನಮ್ ಲಡ್ಡು ಬೇಬಿ ಎಷ್ಟು ವೇಟ್ ಮಾಡ್ತಿದೆ ನಾವು ಬಂದಿದ್ದಕ್ಕೆ, ಅದು ಕೂಡ ತುಂಬಾ ಖುಷಿ ಆಗ್ಬಿಟ್ಟಿದೆ. ಒಳಗ್ ಬಂದ್ವಿ, ಅವನ್ಗೂ ಕೂಡ ತುಂಬಾ ಎಕ್ಸೈಟ್ ಆಗ್ಬಿಟ್ಟಿದ್ದಾನೆ. ಅವನ್ಗೆ ಎಕ್ಸ್ಪ್ರೆಷನ್ಸ್ ಮಾತ್ರನೇ ಅಲ್ವಾ ಮಕ್ಕಳಿಂದ ನಾವು ನೋಡೋಕ್ಕಾಗೋದು, ಅವ್ರಿಗೇನು ಹೇಳಬೇಕು ಅನ್ನೋದೇನು ಗೊತ್ತಾಗೋದಿಲ್ಲ. ಸೊ ನಮಗೂ ಅವ್ರು ನೋಡಿ ತುಂಬಾ ಖುಷಿ ಆಯ್ತು. ಹಾಗೆ ಇದು ಅಮ್ಮ ಅವನಿಗೆ ಅಂತ ಡ್ರೆಸ್ ತಂದಿದ್ದು, ಅಂದ್ರೆ ನಮ್ಮ ಹವಿಶ್ರಾಜ್ ಬರ್ತ್ಡೇಗೆ ಅಂತ. ನಾನು ಒಂದು ಡ್ರೆಸ್ ತಂದಿದ್ದೆ, ಸೊ ಅದನ್ನ ನೆಕ್ಸ್ಟ್ ತೋರಿಸ್ತೀನಿ ನಾನು ಈ ವಿಡಿಯೋದಲ್ಲಿ. ಇದು ನಾನು ತಂದಿದ್ದು ನೋಡಿ. ನಾನು ತಂದಿದ್ದು ಸ್ವಲ್ಪ ದೊಡ್ಡ ಸೈಜ್ ಆಗ್ಬಿಟ್ಟಿದೆ. ಇರ್ಲಿ ಪರವಾಗಿಲ್ಲ, ನೆಕ್ಸ್ಟ್ ಮುಂದೆ ಅವ್ನಿಗೆ ಯೂಸ್ ಆಗುತ್ತೆ ಅನ್ಕೊಂಡು ಹಾಕಿ ನೋಡ್ತಾ ಇದ್ದೀವಿ. ಅವ್ನಿಗೆ ಅದು ಲೂಸ್ ಲೂಸ್ ಇರೋದಕ್ಕೆ ಮತ್ತೆ ಸ್ವಲ್ಪ ದೊಡ್ಡ ಸೈಜ್ ಇರೋದಕ್ಕೆ ಅವ್ನಿಗೆ ಅಷ್ಟು ಇಷ್ಟ ಆಗಿಲ್ಲ. ಅವನಿಗೆ ತುಂಬಾ ಕಂಫರ್ಟಬಲ್ ಆಗಿರ್ಬೇಕು ಅಂಡ್ ಅವನಿಗೆ ಅದು ಇರಿಟೇಟ್ ಆಗ್ಬಾರ್ದು, ಹಂಗಿದ್ರೆ ಮಾತ್ರನೇ ಅವ್ನು ಹಾಕೊಳ್ಳೋದಿಲ್ಲ ಅಂದ್ರೆ ಅವ್ನು ಫುಲ್ ಇದ್ ಮಾಡಿ ಕಿತ್ತಾಕ್ತಾನೆ. ಸೊ ಸ್ವಲ್ಪ ಹೊತ್ತು ಅಷ್ಟೇನೆ ಇದ್ದಿದ್ದು, ಅದ್ರಲ್ಲಿ ಸ್ವಲ್ಪ ಫೋಟೋಸ್ ತೆಗಿಯೋಣ ಅಂತ ಹೇಳಿ ಅವ್ನಿಗೆ ಏನೇನೋ ನೈಸ್ ಮಾಡಿ ಕರ್ಕೊಂಡು ಹೋದ್ವಿ. ಕೆಲವೊಂದು ಫೋಟೋಸ್ ಮಾತ್ರನೇ ಅವ್ನು ಫೋಸ್ ಕೊಟ್ಟಿದ್ದು. ಅದಾದ್ಮೇಲೆ ಬಿಚ್ಚು ಬಿಚ್ಚು ಅಂತ ಹಠ ಮಾಡಿ ಸೊ ಅದನ್ನ ತೆಗೆಸ್ಕೊಂಡ. ನಮ್ ಲಡ್ಡು ಬೇಬಿ ನೋಡಿ ಎಲ್ರ ಹತ್ರ ಆಟ ಆಡ್ಕೊಂಡು ಎಷ್ಟ್ ಚೆನ್ನಾಗಿದೆ. ಇವ್ರಿಬ್ರಿಗೂ ಈಗ್ಲೇ ಫೋಟೋಗೆ ಫೋಸ್ ಕೊಡೋದು ಅಂದ್ರೆ ತುಂಬಾ ಇಷ್ಟ. ನಾವು ಫೋನ್ ಇಟ್ಕೊಂಡು ಸುಮ್ನೆ ಅವ್ರ ಮುಂದೆ ಆಕ್ಷನ್ ಮಾಡಿದ್ರೆ ಸಾಕು, ಫೋಟೋ ತೆಗೀತಿದ್ದಾರೆ ಅಥವಾ ವಿಡಿಯೋ ಮಾಡ್ತಿದ್ದಾರೆ ಅಂತ ತುಂಬಾ ಚೆನ್ನಾಗಿ ಪೋಸಸ್ ಎಲ್ಲ ಕೊಡ್ತಾರೆ. ನಮ್ ಲಡ್ಡು ಪಾಪಗೆ ಆಕ್ಚುಲಿ ಹೊರಗಡೆ ಹೋಗಿ ಆಟ ಆಡ್ಬೇಕು, ಆದ್ರೆ ನಾವು ಹೊರಗಡೆ ಕರ್ಕೊಂಡು ಹೋಗ್ತಿಲ್ಲ, ಅದಕ್ಕೆ ಅವ್ನು ಹಠ ಮಾಡ್ತಾ ಇದ್ದಾನೆ. ಇದೇ ನೋಡಿ ನಮ್ಮ ವಿಶ್ರಾಜ್ ಪೋಸಸ್. ಎಷ್ಟ್ ಹೇಳ್ಕೊಟ್ರು ಅದಕ್ಕೆ ಏನ್ ಪೋಸ್ ಬರುತ್ತೋ ಅದಕ್ಕೆ ಏನ್ ಇಷ್ಟನೋ ಅದನ್ನೇ ಮಾಡುತ್ತೆ. ಅದು ಜಾಸ್ತಿ ನಾವ್ ಹೇಳ್ದಂಗೆ ಯಾವ್ದನ್ನು ಕೇಳಲ್ಲ. ಮುಗಿಸ್ಕೊಂಡು ನಾವು ಔಟ್ ಸೈಡ್ ಹೋಗಿ ಬಂದ್ವಿ. ಹಾಗೆ ಆಲ್ರೆಡಿ ಟೈಮ್ ಆಗೋಗಿತ್ತು. ಸೊ ಮನೇಲೆ ಸ್ವಲ್ಪ ನಾನ್ ವೆಜ್ ಅಡುಗೆ ಮಾಡ್ಬಿಟ್ಟು ಕೇಕ್ ಕಟ್ ಮಾಡೋಣ ಸಿಂಪಲ್ ಆಗಿ ಅಂತ ಒಂದು ಕೇಕ್ ತರಿಸ್ಬಿಟ್ಟು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇಯರ್ ಡೆಫಿನೆಟ್ಲಿ ಅವ್ನ ಬರ್ಡೇನ ನಾವು ಅನ್ಕೊಂಡಿದ್ ರೀತಿಲೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ತ್ರೀ ಇಯರ್ ಅಲ್ಲಿ ಇದೇ ಸ್ವಲ್ಪ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಕಡಿಮೆ ಆಗಿದ್ದು. ಆದ್ರೂ ಪಾಪ ಅದು ಖುಷಿ. ಅದಕ್ಕೆ ಗ್ರ್ಯಾಂಡ್ ಮತ್ತೆ ಸಿಂಪಲ್ ಅನ್ನೋದೇನು ಅರ್ಥ ಆಗಲ್ಲ ಮಕ್ಳಿಗೆ. ಅಂದ್ರೆ ಒಂದ್ ಕೇಕ್ ಇರ್ಬೇಕು, ಬಲೂನ್ಸ್ ಇರ್ಬೇಕು, ಗಿಫ್ಟ್ಸ್ ಇರ್ಬೇಕು, ಅಷ್ಟೇ ಅವಕ್ಕೆ ಇಷ್ಟ. ಅದೇ ಅವ್ರ ಬರ್ಡೇ ಅನ್ನಂಗಿರುತ್ತೆ ಅಲ್ವಾ. ಅಲ್ಲಿರೋ ಮಕ್ಳೆಲ್ಲಾನು ಕೂಡ ಅವನಿಗೆ ವಿಶ್ ಮಾಡೋದಕ್ಕೆ ಬಂದಿದ್ರು. ತುಂಬಾ ಖುಷಿ ಆಯ್ತು ಅದನ್ನೆಲ್ಲ ನೋಡಿ. ಎಷ್ಟ್ ಚೆನ್ನಾಗಿ ಫ್ರೆಂಡ್ಸ್ ಮಾಡ್ಕೊಂಡಿದ್ದಾನೆ ಅಲ್ಲಿ ಎಲ್ರನ್ನೂ ತುಂಬಾ. ಸೊ ಇನ್ನೂ ನನ್ನ ಯಾರು ನನ್ನ ವಿಡಿಯೋನ ಮೊದಲನೇದಾಗಿ ನೋಡ್ತಾ ಇದ್ದೀರೋ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟು ಮಾಡಿ ನಿಮ್ಗೆ ಯಾವ ಥರ ಕಂಟೆಂಟ್ ಬ್ಲಾಗ್ಸ್ ಇಷ್ಟ ಆಗುತ್ತೆ ಅಂತ ಹೇಳಿ. ನಾನು ಡೆಫಿನೆಟಾಗಿ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಲಡ್ಡುಗೆ ನೋಡಿ ಎಲ್ಲರೂ ಕ್ಲಾಪ್ಸ್ ಮಾಡೋದು, ಅವನಿಗೆ ವಿಶ್ ಮಾಡೋದು ಅದೇ ತುಂಬಾ ಇಷ್ಟ ಆಗ್ಬಿಟ್ಟಿದೆ ಅದಕ್ಕೆ. ಅದು ಸೇಮ್ ನಾವೇನ್ ಮಾಡ್ತೀವೋ ಅದನ್ನೇ ಕಾಪಿ ಮಾಡ್ತಿದೆ. ಅದಕ್ಕೆ ಯಾಕೋ ಗೊತ್ತಿಲ್ಲ, ಸ್ವೀಟ್ ಅಂದ್ರೆ ಇಷ್ಟ ಪಡ್ತಾನೆ, ಆದ್ರೆ ಈ ಕೇಕ್ ತಿನ್ಸುವಾಗ ಅವನಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ. ಅವನಿಗೆ ಕ್ಲಾಪ್ಸ್ ಮಾಡೋದು, ಎಲ್ರು ಏನ್ ಹೇಳ್ತಾರೆ ಅಂತ ಒಬ್ಬೊಬ್ಬರನ್ನೇ ಅಬ್ಸರ್ವ್ ಮಾಡೋದು, ಅದೇ ಅವನಿಗೆ ಒಂದ್ ಹಬ್ಬ ಆಗೋಗ್ಬಿಟ್ಟಿದೆ. ಯಾರ್ ಏನ್ ಕೊಟ್ರು ತಿಂತ ಇಲ್ಲ, ಎಷ್ಟ್ ಕೇಕ್ ತಿನ್ಸಕ್ ಹೋದ್ರು ತಿಂತಾ ಇರ್ಲಿಲ್ಲ, ಬರೀ ಕ್ಲಾಪ್ಸ್ ಮಾಡ್ಕೊಂಡು ಅವ್ರ ಅಣ್ಣಂಗ್ ವಿಶ್ ಮಾಡೋದಾಗಿತ್ತು. ನಾವು ಜಾಸ್ತಿ ಫೋರ್ಸ್ ಮಾಡೋದಕ್ಕೆ ಹೋಗ್ಲಿಲ್ಲ ಬಿಡು ಅಂತ ಸುಮ್ನೆ ಆದ್ವಿ. ಪಾಪ ನೋಡಿ ನಮ್ಮ ಹವಿಶ್ ಕೂಡ ತಿನ್ಸೋದಕ್ ಹೋಗ್ತಿದ್ದಾನೆ, ಆದ್ರೂ ಕೂಡ ಅವ್ನು ತಿಂತಾ ಇಲ್ಲ.
ಸೊ ಒಬ್ಬೊಬ್ಬರಾಗಿ ಕೇಕ್ ತಿನ್ನಿಸಿ ಫೋಟೋ ಸೆಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಊಟಕ್ಕೆ ತುಂಬ ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಯಶು ಮತ್ತೆ ನಮ್ಮ ಮಮ್ಮಿ ಅವರೆಲ್ಲರೂ ಆಲ್ರೆಡಿ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ರು. ಸೊ ಅಲ್ಲಿ ನಾವಿನ್ನೂ ಸ್ವಲ್ಪ ಮಕ್ಕಳ ಜೊತೆ ಆಟ ಆಡ್ಕೊಂಡು ಕೇಕ್ ತಿನ್ಸೋದು ಮತ್ತೆ ಎಲ್ರಿಗೂ ಕೇಕ್ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಟೈಮ್ ಆಗೋಯ್ತು ನಮಗೆ. ಇಲ್ಲಿ ಅವನಿಗೆ ತುಂಬಾ ಕ್ಲೋಸ್ ಅಂಡ್ ಬೆಸ್ಟ್ ಫ್ರೆಂಡ್ ಅಂದ್ರೆ ಅವನ ಪಕ್ಕ ನಿಂತಿರೋ ಒಂದು ಪಾಪು, ಅವಳ ಹೆಸರು ಪಿಂಕಿ. ಅವಳು ತುಂಬಾ ಇಷ್ಟಪಡ್ತಾನೆ ಅವಳನ್ನ, ಯಾವಾಗ್ಲೂ ಅವಳ ಜೊತೆನೆ ಆಟ ಆಡ್ತಾ ಇರ್ತಾನೆ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Keep watching.